ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅಂದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಸಣ್ಣ ಸಣ್ಣ ಹಿಂದೂ ಜಾತಿಗಳನ್ನು ಒಡೆದು Madiwala Christian, Yadava Christian, Ediga Christian, Golla Christian ಇಂಥ ಕ್ರಿಶ್ಚಿಯನ್ ಶಬ್ದಗಳನ್ನು ಬಳಸಿ ಒಟ್ಟಾರೆ ಹಿಂದೂಗಳ ಮಧ್ಯೆ ಇರುವಂತ ಬಹಳ ದೊಡ್ಡ ಗೊಂದಲವನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹೊರಟಿದೆ ಅನ್ನುವಂಥ ಆಪಾದನೆಯನ್ನು ನಾವು ಮಾಡ್ತಾ ಇದ್ದೇವೆ. ಸ್ವಾಭಾವಿಕವಾಗಿ ಕಾಂತರಾಜ್ ವರದಿಯಲ್ಲಿ ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ನೀವು ಸಿದ್ದರಾಮಯ್ಯನವರು ಖರ್ಚು ಮಾಡಿದ್ರಿ. ನೀವೇ ರಚನೆ ಮಾಡಿರುವಂತ ಆಯೋಗ ಅದು ಕಾಂತರಾಜ್ ವರದಿ. ನೀವೇ ಅದನ್ನು ಸ್ವೀಕಾರ ಮಾಡಿದ್ದೇವೆ ಅಂತ ಹೇಳಿದ್ರಿ. ಆ ನಂತರ ಅದನ್ನು ಪ್ರಕಟಿಸಲಿಲ್ಲ, ಅನುಷ್ಠಾನ ಮಾಡಲಿಲ್ಲ. ಬದಲಾಗಿ ನಿಮ್ಮ ಕೇಂದ್ರ ಸರ್ಕಾರ ಹೇಳ್ತು ಅನ್ನುವ ಕಾರಣಕ್ಕೆ ನೀವೇ ರಚನೆ ಮಾಡಿದ ನೂರ ಅರವತ್ತೈದು ಕೋಟಿ ರೂಪಾಯಿನ ನೀವೇ ಬಿಡುಗಡೆ ಮಾಡಿರುವಂತ ಒಂದು ಇಡೀ ಆಯೋಗದ ವ್ಯವಸ್ಥೆಯನ್ನ ಅದನ್ನು ಮೂಲಗುಂಪು ಮಾಡಿದ್ದು ನೀವೇ ಕೂಡ. ಈಗ ಮುಂದುವರೆದು ಮತ್ತು ಹೊಸ ಜಾತಿ ಜನಗಣತಿಯನ್ನ, ಸಾಮಾಜಿಕ ಶೈಕ್ಷಣಿಕ ಜನಗಣತಿಯನ್ನ ಮಾಡ್ತೇನೆ ಅನ್ನುವಂತ ಹೇಳಿ ನೀವು ಹೊರಟಿದ್ದೀರಿ. ನಿಮ್ಮ ಒಟ್ಟು ವ್ಯವಸ್ಥೆಗಳೇನಾಗಿದೆ ಅಂತ ಹೇಳಿದ್ರೆ, ಇಡೀ ಹಿಂದೂ ಸಮಾಜದಲ್ಲಿರುವಂತಹ ನಲವತ್ತೇಳರಿಂದ ಐವತ್ತು ಜಾತಿ, ದಲಿತರು ಸೇರಿದಂತೆ ಹಿಂದುಳಿದ ವರ್ಗದವರು ಸೇರಿದಂತೆ ಕ್ರಿಶ್ಚಿಯನೀಕರಣ ಮಾಡುವಂತ ಒಂದು ವ್ಯವಸ್ಥೆಗೆ ನೀವು ಕೈ ಇಕ್ಕಿದ್ದು ಇವತ್ತು ಅರ್ಥವಾಗಿದೆ. ಸಹಜವಾಗಿ ಒಂದು ಸಚಿವ ಸಂಪುಟದಲ್ಲಿ ನಡೆದಿರುವಂತಹ ವಿದ್ಯಮಾನಗಳನ್ನು ಗಮನಿಸಿದ್ರೆ ನಿಮ್ಮ ಪಾರ್ಟಿಯಲ್ಲೂ ಕೂಡ ಅದಕ್ಕೆ ಸಹಮತ ಇಲ್ಲ ಅನ್ನುವುದು ಸ್ಪಷ್ಟ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತಾ ಇರುವುದು, ಕೇಂದ್ರ ಸರ್ಕಾರ ಇವತ್ತು ಜಾತಿ ಜನಗಣತಿಗೆ ಆದೇಶವನ್ನು ಕೊಟ್ಟಿದೆ, ಪ್ರಾರಂಭ ಮಾಡ್ತಾ ಇದೆ, ಅದರದ್ದೇ ಆದ ಯೋಚನೆಯಲ್ಲಿ ವ್ಯವಸ್ಥಿತವಾಗಿ ಆಗುತ್ತೆ. ಈ ಸಂದರ್ಭದಲ್ಲಿ ಜನರನ್ನ ದಿಕ್ಕು ತಪ್ಪಿಸುವುದಕ್ಕೋಸ್ಕರ, ಹಿಂದುಳಿದವರನ್ನ, ದಲಿತರನ್ನ ಕ್ರಿಶ್ಚಿಯನೀಕರಣ ಮಾಡ್ಲಿಕ್ಕೋಸ್ಕರ, ಮತಾಂತರಕ್ಕೆ ಪ್ರೋತ್ಸಾಹ ಕೊಡುವಂತ ಭಾವನೆಯನ್ನ ವ್ಯಾಪಕವಾಗಿ ಬಿತ್ತುವುದಕ್ಕೋಸ್ಕರ, ಒಟ್ಟಾರೆ ಯಾರನ್ನೋ ತೃಪ್ತಿಪಡಿಸುವುದಕ್ಕೋಸ್ಕರ ನೀವು ಹೊಸ ಆಯೋಗದ ರಚನೆ ಮಾಡಿರುವುದು ಮತ್ತು ಅದರಲ್ಲಾಗಿರುವಂತಹ ಹಿಂದೂಗಳನ್ನು ಒಡೆಯುವಂತಹ ಒಂದು ತಂತ್ರಗಳಿದೆಯಲ್ಲ, ಅದು ಅತ್ಯಂತ ಕೆಟ್ಟ ಪರಂಪರೆ ಆಗುತ್ತೆ ಅನ್ನೋದನ್ನು ನಾನು ಮೊನ್ನೆ ಸಿದ್ದರಾಮಯ್ಯನವರ ಗಮನಕ್ಕೆ ತರ್ತಾ, ಒಂದು ಕಡೆ ಹಿಂದುಳಿದವರಿಗೆ, ಪರಿಜಾತಿ ಪರಿಶಿಷ್ಟ ಪಂಗಡದವರಿಗೆ ನೀವು ಮಾಡ್ತಿರುವಂತಹ ಅನ್ಯಾಯ ಇದು ಅಂತ ಆಪಾದನೆಗಳನ್ನು ಮಾಡಬೇಕಾಗಿದೆ. ನಾನು ಆಗ್ರಹ ಪಡಿಸ್ತೇನೆ, ಕರ್ನಾಟಕ ರಾಜ್ಯದ ಆಡಳಿತ ಯಾವ ಮಟ್ಟಕ್ಕೆ ಕುಸಿದು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಎಂಟು ಲಕ್ಷ ಬಡವರ ಪಡಿತರ ಚೀಟಿಗಳನ್ನು ನಿಮ್ಮ ಸರ್ಕಾರ ರದ್ದು ಮಾಡ್ತಾ ಇದೆ. ಎಂಟು ಲಕ್ಷಕ್ಕೂ ಮಿಕ್ಕಿ, ನೀವು ಕೊಡ್ತಾ ಇರೋದು ಹತ್ತು ಲಕ್ಷ ಅಂತೇಳಿ ಎಂಟು ಲಕ್ಷಕ್ಕೂ ಮಿಕ್ಕಿ. ಇದನ್ನ ಸಾಮಾನ್ಯ ಬಡವನೊಬ್ಬನಿಗೆ ತುತ್ತು ಊಟಕ್ಕೆ ಸಹಾಯ ಆಗುವಂತ ಈ ಪಡಿತರ ಚೀಟಿಗಳನ್ನ ರದ್ದು ಮಾಡ್ತಾ ಹೋದ್ರೆ, ಅವರಿಗೆ ಬಿ ಪಿ ಎಲ್ ಅನ್ನ ಎ ಪಿ ಎಲ್ ಮಾಡಿದ್ರೆ, ಅವರ ಬಡವರ ಮಕ್ಕಳ ಶಿಕ್ಷಣಕ್ಕೆ, ಅವರ ಆರೋಗ್ಯಕ್ಕೆ, ಅವರಿಗೆ ಸಿಗಬಹುದಾದಂತಹ ಆಯುಷ್ಮಾನ್ ಭಾರತ್ ಎಲ್ಲ ಯೋಜನೆಗಳು ಸ್ಥಗಿತ ಆಗ್ತಾ ಹೋಗ್ತದೆ ಅನ್ನೋದನ್ನ ನೀವು ಮನಗಣಬೇಕಾಗಿದೆ. ನಾನು ಈ ಮೂಲಕ ಆಗ್ರಹ ಪಡಿಸುವುದೇನಂತ ಹೇಳಿದ್ರೆ, ನಿಮ್ಮ ಇಡೀ ವ್ಯವಸ್ಥೆ ಈ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿಯನ್ನ ತಕ್ಷಣ ರದ್ದು ಮಾಡಬೇಕು, ಬಡವರ ಕಡೆ ಗಮನ ಕೊಡಬೇಕು, ಅವರ ರೇಷನ್ ಕಾರ್ಡ್ ರದ್ದಾಗುವುದನ್ನು ತಕ್ಷಣ ತಪ್ಪಿಸಿ ಆದೇಶವನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಈ ಮೂಲಕ ಮಾಡ್ತೇನೆ.